Hi friends, ಎಲ್ರಿಗೂ ಶುಭೋದಯ. Welcome to my channel Aish vicky vlogs in Kannada. Friends, ಇವತ್ತು ಗೌರಿ ಹುಣ್ಣಿಮೆ. ಸೊ ಗೌರಿ ಹುಣ್ಣಿಮೆ ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆನ ಆಚರಿಸ್ತೀವಿ ಅಂತ ಹೇಳಿ ಹೋದ ವರ್ಷ ಎಲ್ಲ ವಿಡಿಯೋದಾಗ ನಾನು ಹಾಕಿನಿ, ಆ, ನೋಡಿರ್ಬೋದು ಕೆಲವು ಜನ. ಸೊ ಈ ವರ್ಷ ಕೂಡ ನಾವು ಯಾವ ರೀತಿ ಆಚರಿಸ್ತೀವಿ, ಹಾಗೆ ನನ್ನ ತವ್ರ ಮನೆಯಿಂದ ಅದಿತಿಗೆ ಇವತ್ತು ದಂಡಿ, ಡ್ರೆಸ್ಸು, ಆಮೇಲೆ ಸಕ್ರಿ ಆರತಿ, ಸಕ್ರಿ ಗೊಂಬೆ ಎಲ್ಲ ತಗೊಂಡ್ ಬರ್ತಾರ. ಆ, ಯಾವ ರೀತಿ ನಮ್ಮ ಕಡೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ಇವತ್ತು ವಿಡಿಯೋದಲ್ಲಿ ತೋರಿಸ್ತೀನಂತೆ, ಮತ್ತೆ ಏನೆಲ್ಲ ಅಡ್ಗೆ ಮಾಡ್ತೀವಿ ಇವತ್ತು ಅಂತ ಹೇಳಿ. ಸೊ ವಿಕ್ರಮ್ ಅವ್ರಿಗೆ ಇವತ್ತು ವೀಕ್ ಆಫ್ ಐತಿ ಪುಣ್ಯಕ್ಕೆ, ಯಾಕಂದ್ರೆ ಯಾವ ಹಬ್ಬಕ್ಕೂ ಆಯ್ತು ಯಾವುದಕ್ಕೂ ಈ ಸರಿ ಅವ್ರು ನಮ್ಮ ಜೊತೆ ಇರ್ಲಿಲ್ಲ, ಆ, ಕೆಲ್ಸಕ್ಕಂತ ಹೋಗ್ತಿದ್ರು. ಇವತ್ತು ವೀಕ್ ಆಫ್ ಕೊಟ್ಟಾರ. ಸೊ ಅವರು ಅದಾರ ಮನ್ಯಾಗ, ಒಂದೇನಾದ್ರೂ ಸ್ಪೆಷಲ್ ಅಡ್ಗೆ ಮಾಡೋಣಂತ ಇವತ್ತ. ಆ, ಯಾವ ರೀತಿ ಈ ವ್ಲಾಗ್ ಬರ್ತೈತಂತ ಪೂರ್ತಿ ವಿಡಿಯೋನ ನೋಡ್ರಿ ಎಲ್ಲರೂ.
ಇವತ್ತು ಟಿಫಿನ್ಗೆ ಅಂತ ಹೇಳಿ ಪಡ್ಡು ಮಾಡಿದ್ದೆ. ನಮ್ಮ ಮನೇಲಿ ಪಡ್ಡು ದೋಸೆ ಎಲ್ಲ ಎಲ್ಲರಿಗೂ ಭಾಳ ಇಷ್ಟ ಆಕೈತಿ. ವಿಕ್ರಮ್ ಅವ್ರಿಗೆ ಪಡ್ಡು ತುಂಬಾ ಇಷ್ಟ. ಅವರು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋವಾಗ ಮಾಡಿದರೆ ಅವಸರದಲ್ಲಿ ಅಷ್ಟು ಚೆನ್ನಾಗಿ ತಿಂದೋಗಲ್ಲ ಅಂತೇಳಿ ಇವತ್ತು ಅವ್ರು ವೀಕ್ ಆಫ್ ಐತಿ ಅನ್ನೋದಕ್ಕೆ ಕಾರಣಕ್ಕೆ ಪಡ್ಡು ಮಾಡಿದ್ದೆ. ಚೆನ್ನಾಗಿ ಹಿಟ್ಟು ಕೂಡ ಉಬ್ಬಿ ಬಂದಿತ್ತು. ಆಮೇಲೆ ಕೊಬ್ಬರಿ ಚಟ್ನಿ ಮತ್ತು ಇದು ಬರೀ ಶೇಂಗಾ ಹಾಕಿ ಮಾಡಿದ ಚಟ್ನಿ ವಿಕ್ರಮ್ ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ಶೇಂಗಾ ಚಟ್ನಿನೂ ಮಾಡಿದ್ದೆ. ಬೇಗ ಬೇಗ ಎಲ್ಲರಿಗೂ ಕೂಡ ಪಡ್ಡನ್ನ ಹಾಕ್ಕೊಟ್ಟು ನಾನು ಕೂಡ ಹಾಕ್ಕೊಂಡು ಟಿಫಿನ್ ಮಾಡಿದೆ. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಟಿಫಿನ್ನ ಊಟ ಎಲ್ಲನೂ ಟಿ ವಿ ಮುಂದೆನೇ ಕುತ್ಕೊಂಡು ಮಾಡೋದು. ಏನಾದರೂ ಫಿಲ್ಮು, ಆಮೇಲೆ ಯೂಟ್ಯೂಬಲ್ಲಿ ಯಾವುದಾದ್ರೂ ವಿಡಿಯೋಸ್ ನೋಡ್ತಾನೆ ನಾವು ಟಿಫಿನ್ ಊಟ ಮಾಡೋದು. ಸೊ ಎಲ್ಲರೂ ಕೂಡ ಟಿಫಿನ್ ಮುಗ್ದಿತ್ತು, ಎಲ್ಲರೂ ಆರಾಮಾಗಿ ಕುತ್ಕೊಂಡು ಕಾಂತಾರ ಫಿಲ್ಮ್ ಹಾಕಿದ್ರು ನಮ್ಮ ಮನೆಯವರು, ನೋಡ್ತಾ ಆರಾಮಾಗಿ ಟಿಫಿನ್ ಎಲ್ಲ ಮುಗಿಸ್ಕೊಂಡ್ವಿ.
ಕಾಂತಾರ ಮೂವಿನ ನಮಗೆ ಥಿಯೇಟ್ರಲ್ಲಿ ಹೋಗಿ ನೋಡೋಕ್ಕಾಗಲಿಲ್ಲ, ಯಾಕಂದರೆ ವಿಕ್ರಮ್ ಅವರು ಫ್ರೀ ಇರಲಿಲ್ಲ, ಅವ್ರಿಗೂ ವೀಕ್ ಆಫ್ ಏನೂ ಇರಲಿಲ್ಲ. ಬಟ್ ಇವತ್ತು ವೀಕ್ ಆಫ್ ಇತ್ತು ಅಂತೇಳಿ ಫಿಲ್ಮ್ ಹಾಕ್ಕೊಂಡು ಕೂತಿದ್ರು. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ ಮೂವಿ.
ಫ್ರೆಂಡ್ಸ್, ಇವತ್ತು ಗೌರಿ ಹುಣ್ಣಿಮೆ ಇರೋದ್ರಿಂದ ನಾನು ಏನಾದರೂ ಸ್ವೀಟ್ ಮಾಡಬೇಕು ನೈವೇದ್ಯಕ್ಕೆ. ಹಿಂಗಾಗಿ ಕುಂಬಳಕಾಯಿ ಗಾರ್ಗಿ ಮಾಡಿದ್ರ ಅಂತ ಅನ್ಕೊಂಡೆ. ಆದ್ರೆ ಕುಂಬಳಕಾಯಿ ಅವೈಲೇಬಲ್ ಇರಲಿಲ್ಲ. ಹಿಂಗಾಗಿ ನಾನು ಕ್ಯಾರೆಟ್ನ ಉಪಯೋಗಿಸ್ಕೊಂಡು ಗಾರ್ಗಿ ಮಾಡ್ಬೇಕು ಅನ್ಕೊಂಡಿನಿ. ಕ್ಯಾರೆಟಿಂದಾನು ತುಂಬ ಚೆನ್ನಾಗಿ ಗಾರ್ಗಿ ಆಗ್ತಾವು. ಇದನ್ನು ನಾನು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಮಮ್ಮಿ ಮಾಡ್ಕೊಂಬಂದಿದ್ರು ಒಂದ್ಸರಿ. ಸೊ ಇವತ್ತು ನಾನು ಹೊಸದಾಗಿ ಟ್ರೈ ಮಾಡತ್ತೀನಿ, ಯಾವ ರೀತಿ ಆಕೈತೆ ಅನ್ನೋದು ನೋಡೋಣಂತೆ.
ನನಗೆ ಕುಂಬಳಕಾಯಿ ಗಾರ್ಗಿ ಅಂತಂದ್ರೇ ಭಾಳನೇ ಇಷ್ಟ. ಬಟ್ ಕುಂಬಳಕಾಯಿ ಸಿಗಲಿಲ್ಲ ಇವತ್ತು. ಸಿಹಿ ಕುಂಬಳಕಾಯಿ ಬೇಕಾಗಿತ್ತು, ಸಿಗಲಿಲ್ಲ. ಹಿಂಗಾಗಿ ಕ್ಯಾರೆಟ್ನೇ ಉಪಯೋಗಿಸ್ಕೊಂಡು ಗಾರ್ಗಿ ಮಾಡಿದ್ರಾಯ್ತು. ಒಟ್ಟು ಇವತ್ತು ಗಾರ್ಗಿ ತಿನ್ನಬೇಕಂತೇಳಿ ನಾನು ಇದನ್ನು ಉಪಯೋಗಿಸಿ ಮಾಡಾತೀನಿ. ನಾನು ಫಸ್ಟ್ ಟೈಮ್ ಮಾಡಾತಿದ್ದು, ಹೆಂಗಾಕಿತ್ತು ಅಂತ ಹೇಳಿ ಗೊತ್ತಿಲ್ಲ ಅಷ್ಟೊಂದು. ಸೊ ಮಮ್ಮಿ ಒಂದ್ಸತಿ ಹೇಳಿದ್ ಕೇಳಿಸ್ಕೊಂಡಿದ್ದೆ ಅಷ್ಟೇ, ಇದೇ ರೀತಿ ಸೇಮ್ ಕುಂಬಳಕಾಯಿ ಮಾಡ್ದಂಗೆ. ಬಟ್ ಕುಂಬಳಕಾಯಿ ನೀರು ನೀರು ಇರ್ತೈತಿ, ಸ್ವಲ್ಪ ಕ್ಯಾರೆಟು ಸ್ವಲ್ಪ ಡ್ರೈ ಆಗ್ತೈತಿ ಅಂತ ಹೇಳಿ. ಸೊ ನೋಡೋಣಂತೆ. ನಾನಿಲ್ಲಿ ಎರಡು ಬಟ್ಲು ಕ್ಯಾರೆಟ್ ತೊಗೊಂಡಿನಿ. ಹಾಗೆ ಅದ್ರ ಅರ್ಧ ಅಂದರೆ ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಬೆಲ್ಲ ತೊಗೊಂಡಿನಿ. ಹಾಗೆ ಒಂದು ಮೂರು ಏಲಕ್ಕಿ ಜಜ್ಜಿದ ಏಲಕ್ಕಿ ಪುಡಿ ತೊಗೊಂಡಿನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಎರಡು ಚಮಚೆ ತುಪ್ಪ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ನ ಹಾಕ್ಕೊಂಡು ಇದರಲ್ಲಿ ಒಂದು ಐದು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಒಂದು ಐದು ನಿಮಿಷ ಆದಮೇಲೆ ಇದಕ್ಕೆ ಬೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಇದಿವಾಗ ನೀರೆಲ್ಲ ಬಿಟ್ಕೊಳುತ್ತೆ, ಒಂಥರ ಪಾಕ ಬಂದಂಗಾಗುತ್ತೆ. ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಟರೆ ಸಾಕು, ಪೂರ್ತಿ ಅದು ಬೆಲ್ಲ ಮತ್ತು ಕ್ಯಾರೆಟ್ ಎರಡು ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಕ್ಯಾರೆಟ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬಿಡಬೇಕು. ಚೆನ್ನಾಗಿ ಕಲಸ್ಕೊತಾನೆ ಇದ್ದು ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು, ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಎರಡೂ. ಐದು ನಿಮಿಷ ಚೆನ್ನಾಗಿ ಕುದ್ಮೇಲೆ ನೋಡ್ಬೋದು, ಇದು ಒಂಥರ ಆಣ ಬಂದಿದ್ದ ಟೈಪ್ ಆಗಿರುತ್ತೆ. ತುಂಬ ಹೊತ್ತನೂ ಕುದಿಸ್ಕೋಬಾರ್ದು, ಪೂರ್ತಿ ಆಣನೂ ಬರಬಾರ್ದು ಅದು ಬೆಲ್ಲದ್ದು. ಆಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಮತ್ತೆ ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕುವಂತ ಕಲಸ್ಬೇಕು ಚೆನ್ನಾಗಿ. ಗಂಟೆಲ್ಲ ಉಳಿಬಾರ್ದು, ಆ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಪೂರ್ತಿ ಗೋಧಿ ಹಿಟ್ಟು ಒಂದೇ ಸರಿ ಹಾಕೊಂಡ್ಬೇಡಿ, ಯಾಕಂತಂದ್ರೆ ಅದು ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಿ, ಹಿಟ್ಟು ಎಷ್ಟು ಹಿಡಿಯುತ್ತೆ ಗೊತ್ತಾಗಲ್ಲ. ಕುಂಬಳಕಾಯಿ ಆದ್ರೆ ಏನಾಗುತ್ತೆ, ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಯಾಕಂದ್ರೆ ಕುಂಬಳಕಾಯಿ ತುಂಬಾನೇ ನೀರ್ ನೀರ್ ಇರುತ್ತೆ, ಅದ್ರ ರಸ ಜಾಸ್ತಿ ಇರೋದ್ರಿಂದ ಹಿಟ್ಟು ಜಾಸ್ತಿ ಹಿಡಿಯುತ್ತೆ. ಬಟ್ ನನ್ಗೆ ಇಲ್ಲಿ ಏನಾಯ್ತಂತಂದ್ರೆ ಕ್ಯಾರೆಟು ಅಷ್ಟೊಂದು ರಸ ಏನಿರ್ಲಿಲ್ಲ, ಡ್ರೈ ಡ್ರೈ ಇದ್ವು. ಹಿಂಗಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನನ್ಗಿಲ್ಲಿ.
ಆಮೇಲೆ ಒಂದ್ ಚಮಚ ತುಪ್ಪ ಕೂಡ ಹಾಕೊಂಡು ಕಲಸ್ಕೋಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎಲ್ಲಾನು ಮಿಕ್ಸ್ ಮಾಡಿದ್ಮೇಲೆ ನಾವು ಇದನ್ನ ಕೆಳಗಿಳಿಸಿ ಒಂದ್ ಪ್ಲೇಟ್ಗೆ ಹಾಕಿ ಆರೋಕ್ ಬಿಡ್ಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನ ಚೆನ್ನಾಗಿ ಮಿದ್ಕೋಬೇಕು. ಯಾಕಂತಂದ್ರೆ ಇದರಲ್ಲಿ ಹಿಟ್ಟಿನ ಗಂಟು ಏನು ಉಳಿದಿರಬಾರ್ದು. ನೋಡ್ಬೋದು ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ. ಇವಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನ ವಡೆ ತರ ಮಾಡ್ಕೋಬೇಕು. ಹಾಗೆ ಫ್ಲ್ಯಾಟ್ ಆಗಿನೂ ನಾವು ಮಾಡ್ಕೋಬೋದು, ಬಟ್ ನಮ್ಮ ಮನೇಲಿ ಚಿಕ್ಕವರಿದ್ದಾಗಿಂದ ನಮ್ಮ ಮಮ್ಮಿ ಇದೇ ರೀತಿ ಮಾಡ್ತಿದ್ರು, ನಮಗೂ ಹಿಂಗೆ ಇಷ್ಟ ಆಗುತ್ತೆ. ಇವಾಗ ಎಲ್ಲಾನು ಶೇಪ್ ಮಾಡಿ ಇಟ್ಕೊಂಡಿನಿ. ಈ ಕಡೆ ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಚೆನ್ನಾಗಿ ಕಾಯ್ದಿದೆ. ಇವಾಗ ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಕರಿಬೇಕು ಇವನ್ನೆಲ್ಲ. ಯಾಕಂದ್ರೆ ಹೈ ಫ್ಲೇಮ್ ಇಟ್ಟರೆ ಕೆಳಗಡೆ ತಳ ಹಿಡಿದು ಸೀದೋಗುತ್ತೆ. ನನಗೆ ಫಸ್ಟ್ ಬ್ಯಾಚ್ ಹಾಕಿದಾಗ ಅದೇ ರೀತಿ ಆಯಿತು. ಯಾಕಂದ್ರೆ ಇದು ತುಂಬಾ ಸಾಫ್ಟ್ ಇರೋದ್ರಿಂದ ಕೆಳಗಡೆ ಹಿಡ್ಕೊಂಡ್ಬಿಡ್ತಾವು. ಹಿಂಗಾಗಿ ಫಸ್ಟಿಗೆ ಹಾಕಿದ್ದೆಲ್ಲ ಸ್ವಲ್ಪ ಕೆಳಗಡೆ ಹೊತ್ತದಂಗೆ ಆಗ್ಬಿಡ್ತು. ಆಮೇಲೆ ನಾನು ನೆಕ್ಸ್ಟ್ ಬ್ಯಾಚ್ ಏನು ಮಾಡಿದೆ ಅಂದರೆ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಕರೆದೆ. ಗೋಲ್ಡನ್ ಬ್ರೌನ್ ಕಲರು ತುಂಬಾ ಚೆನ್ನಾಗಿ ಫ್ರೈ ಆಗಿದ್ವು, ಹಾಗೆ ಟೇಸ್ಟು ಕೂಡ ಸೂಪರ್ ಆಗಿದ್ವು.
ನೋಡ್ಬೋದು ನಮ್ಮ ಕ್ಯಾರೆಟ್ ಗಾರಿಗೆ ರೆಡಿ ಆಗೈತಿ, ಫುಲ್ ಮಸ್ತ್ ಮಸ್ತ್ ರೆಡಿ ಆಗೈತಿ. ಇವಾಗ ಇದನ್ನ ನೈವೇದ್ಯ ಮಾಡಿ ಆಮೇಲೆ ಎಲ್ಲರಿಗೂ ತಿನ್ನಕ್ ಕೊಡುವ.
ನೈವೇದ್ಯಕ್ಕೆ ಎಲ್ಲ ಅಡುಗೆನೂ ಕೂಡ ರೆಡಿಯಾಗಿತ್ತು, ರೈಸು ಪಲ್ಯ ಎಲ್ಲಾನು. ನಾನಿಲ್ಲಿ ಕಡಲೆ ಹಿಟ್ಟಿನ ಈರುಳ್ಳಿ ಬಜ್ಜಿ ಮಾಡ್ಕೊತಾ ಇದ್ದೀನಿ ನೈವೇದ್ಯಕ್ಕೆ ಅಂಥೇಳಿ. ನೈವೇದ್ಯಕ್ಕೆ ಎಲ್ಲ ಅಡುಗೆನೂ ರೆಡಿಯಾಗಿತ್ತು. ಬೇಗ ಬೇಗ ನೈವೇದ್ಯದ ಪ್ಲೇಟ್ ಎಲ್ಲ ರೆಡಿ ಮಾಡಿ ನೈವೇದ್ಯ ಮಾಡಿ ಬಂದು ಊಟ ಮಾಡಿದ್ವಿ ಎಲ್ಲರೂ. ಒಂದು ಮೂರುವರೆ ಆಗಿತ್ತು ಅವಾಗ ನಮ್ಮ ಅಪ್ಪಾಜಿ ಮಮ್ಮಿ ಇಬ್ರು ಬಂದರು. ಪ್ರತಿ ಸರಿ ಸಂಜೆ ಬರ್ತಿದ್ರು, ಈ ಸರಿ ನಮ್ಮ ತಮ್ಮ ಈವ್ನಿಂಗ್ ಡ್ಯೂಟಿ ಇರೋದ್ರಿಂದ ಇವರಿಬ್ಬರೇ ಮಧ್ಯಾಹ್ನ ಬಂದು ಎಲ್ಲ ಉಡಿ ಸಾಮಾನು ಡ್ರೆಸ್ ಕೊಟ್ಟು ಹೋದ್ರು.
ಉಡಿ ಸಾಮಾನು ತಗೋ. ಹೊಸ ಡ್ರೆಸ್ ಅದಿತಿಗೆ ನಮ್ಮ ಅಪ್ಪಾಜಿ ತಗೊಂಬಂದಾರ. ಆಕಿ ಪ್ರತಿ ವರ್ಷ ಅವರು ಗೌರಿ ಹುಣ್ಣಿಮೆಗೆ ತಪ್ಸಲ್ಲ, ಡ್ರೆಸ್ ತಗೊಂಡ ಬರ್ತಾರ. ಇದು ಆಕಿದ ಐದನೇ ವರ್ಷದ ಗೌರಿ ಹುಣ್ಣಿಮೆ. ಸೋ ಪ್ರೀತಿ, ಬಾಳ ಚಂದ ಐತಿ ಡ್ರೆಸ್.
ಚಲೋ ಐತಿ. ಆಮೇಲೆ ಪಪ್ಪಾನ.
ಚಲೋ ಆಯ್ತು.
ಇತ್ತ ಬಾ, ಅಲ್ಲಿ ನಿಂತ್ಕೋ, ಎಷ್ಟು ಮುಂದೆ ಬರ್ತಿ.
ಅದು ಒಂದು ಸೈಡಿಗೆ ಬಂದದ, ಅದಕ್ಕೆ ಚಂದ ಕಾಣೋದು ಹಿಂಗೆ ಬಂದ.
ಅದಿತಿಗಂತೂ ಡ್ರೆಸ್ ನೋಡಿ ತುಂಬಾನೇ ಖುಷಿ ಆಗ್ಬಿಟ್ಟಿತ್ತು, ಕುಣ್ದಾಡಾಕತ್ಬಿಟ್ಟಿದ್ಲು ಡ್ರೆಸ್ ಹಾಕೊಂಡು. ಆಮೇಲೆ ಮತ್ತೆ ತೆಗ್ದಿಟ್ಟೆ ಸಂಜೆ ಹಾಕ್ತೀನಿ ಅಂತ ಹೇಳಿ. ಹಂಗೆ ಡ್ರೆಸ್ ಜೊತೆ ಉಡಿ ಸಾಮಾನು ಎಲ್ಲ ತಗೊಂಡ್ಬಂದಿದ್ರು. ಒಂದು ಬೆಸ್ಟ್ ಹಣಗಿ ತಗೊಂಬಂದಿದ್ರು. ಆಮೇಲೆ ಐದು ವೀಳ್ಯದೆಲೆ, ಒಂದ್ ಐದು ಅಡಿಕೆ ಬೆಟ್ಟ, ಅರಿಶಿನ, ಕುಂಕುಮ, ಹಂಗ್ನೂಲು ಎಲ್ಲ. ಆಮೇಲೆ ಒಂದ್ ಸ್ವಲ್ಪ ಮಂಡಕ್ಕಿ ಮತ್ತೆ ಸಕ್ಕರೆ ಆರತಿ ಮೇನು ಇದು ಬೇಕಾಗಿರೋದು, ಸಕ್ಕರೆ ಆರತಿ ಮಾಡಕಂತ ಹೇಳಿ ಸಕ್ಕರೆ ಗೊಂಬೆ ತಗೊಂಡ್ ಬಂದಿದ್ರು. ಹಂಗೆ ದಂಡಿ ಕೂಡ ತಗೊಂಡ್ ಬಂದಿದ್ರು. ನೆನೆದವ್ರ ಮನದಲ್ಲಿ ಅನ್ನಂಗೆ ನಮ್ಮ ಮಮ್ಮಿ ಕುಂಬಳಕಾಯಿ ಗಾರ್ಗಿನೂ ಮಾಡ್ಕೊಂಡ್ ಬಂದಿದ್ರು, ನನ್ಗೆ ತುಂಬಾ ಇಷ್ಟ ಅಂತ ಹೇಳಿ. ಸೊ ಇವತ್ತು ಮಾಡಕ್ಕಾಗ್ಲಿಲ್ಲ ಅನ್ಕೊಂಡೆ, ಬಟ್ ಕುಂಬಳಕಾಯಿ ಗಾರ್ಗಿ ಬಂದು ತಲುಪ್ತು. ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಎರಡು ಕಾರ್ಡ್ ಸೆಟ್ಸ್ನ ಡೈಲಿ ವೇರ್ಗೆ ಅಂತ ಹೇಳಿ ಆರ್ಡರ್ ಮಾಡಿದ್ದೆ. ಸೊ ನಿಮಗೂ ಕೂಡ ರಿವ್ಯೂ ಕೊಡೋಣ ಹೆಂಗಿದೆ ಅಂತ ಹೇಳಿ ವಿಡಿಯೋ ಮಾಡತ್ತೀನಿ. ಎರಡು ಕೂಡ ಕಾರ್ಡ್ ಸೆಟ್ಸು. ಇದು ಫಸ್ಟ್ನೇ ತೋರಿಸ್ತಾ ಇರೋದು ನಾನು ಪ್ಯಾಂಟ್ ಸ್ಟೈಲಲ್ಲಿರುವಂಥ ಕಾರ್ಡ್ ಸೆಟ್ನ ತೋರಿಸ್ತಾ ಇದ್ದೀನಿ. ಇದು ಫುಲ್ ಸ್ಟ್ರೇಟ್ ಪ್ಯಾಂಟ್ ಟೈಪು ಬಂದಿದೆ, ಬಟ್ ಅಗಲವಾಗಿ ತುಂಬ ಚೆನ್ನಾಗೈತೆ ಪ್ಯಾಂಟು, ತುಂಬ ಕಂಫರ್ಟೇಬಲ್ ಅಂತ ಅನ್ನಿಸ್ತು. ಹಾಗೆ ಇದರ ಟಾಪ್ ಕೂಡ ಶಾರ್ಟ್ ಟಾಪು, ಹಾಗೆ ಕಾಲರ್ ಇದೆ ಇದಕ್ಕೆ. ರೇಯಾನ್ ಫ್ಯಾಬ್ರಿಕ್ ಆಗಿರೋದ್ರಿಂದ ತುಂಬಾನೇ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇತ್ತು ಮೆತ್ತ ಮೆತ್ತೆ ಕೈಯಲ್ಲಿ. ಹಾಗೆ ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ. ಎಂಬ್ರಾಯ್ಡ್ರಿನೂ ಅಷ್ಟೇ ತುಂಬಾ ಒಳ್ಳೆ ಕ್ವಾಲಿಟಿ ವರ್ಕ್ ಇದೆ. ಬಟ್ಟೆ ಟ್ರಾನ್ಸ್ಪರೆಂಟ್ ಆಗಿಲ್ಲ, ಏನಿಲ್ಲ, ತುಂಬಾನೇ ಚೆನ್ನಾಗಿರೋಂಥ ಕ್ವಾಲಿಟಿ ಬಟ್ಟೆ ಆಗಿತ್ತು. ಪ್ಯಾಂಟ್ ಕೂಡ ಅಷ್ಟೇ ಅಗಲವಾಗಿ ಕಂಫರ್ಟೇಬಲ್ ಆಗಿ ತುಂಬಾ ಚೆನ್ನಾಗಿತ್ತು. ಹಾಗೆ ಪ್ಯಾಂಟ್ಗೆ ಬಾಟಮ್ಗೂ ಕೂಡ ಕೆಳಗಡೆ ಈ ರೀತಿ ವರ್ಕ್ ಬಂದಿದೆ. ಸೊ ವೇರ್ ಮಾಡಿ ತೋರಿಸ್ತೀನಂತೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಇವಾಗ ಇನ್ನೊಂದು ಡ್ರೆಸ್ನ ಓಪನ್ ಮಾಡಿ ನೋಡೋಣ. ಇದನ್ನ ಓಪನ್ ಕೂಡ ಮಾಡಿರ್ಲಿಲ್ಲ, ಬೆಳಗ್ಗೆ ತಾನೇ ಅದು ಪಾರ್ಸಲ್ ಬಂದಿತ್ತು, ಹಿಂಗಾಗಿ ಕೆಲಸದಲ್ಲಿ ಓಪನ್ ಮಾಡೋಕ್ಕೂ ಆಗ್ಲಿಲ್ಲ, ಹಾಗೆ ಇಟ್ಟಿದ್ದೆ. ಈ ಡ್ರೆಸ್ಸು ನನಗೆ ನೋಡ್ದಾಗ್ಲೇನೆ ತುಂಬ ಇಷ್ಟ ಆಗಿ ಆರ್ಡರ್ ಮಾಡಿದ್ದಂಥ ಡ್ರೆಸ್ಸು. ಪ್ಲಾಜೋ ಪ್ಯಾಂಟ್ ಇದೆ ಇದಕ್ಕೆ, ಹಾಗೆ ಪೂರಾ ಫುಲ್ ಲೆಂತು ಕುರ್ತಿ ಇದೆ. ನೀ ಲೆಂತ್ಗಿಂತ ಸ್ವಲ್ಪ ಕೆಳಗಡೆ ಇದೆ ಇದು ಕುರ್ತಿ.
ಆಮೇಲೆ ಅವರು ಸೆಲ್ಲರು thank you card ಕೂಡ ಅದಕ್ಕೆ ಅಟ್ಯಾಚ್ ಮಾಡಿದ್ರು. ರೇಯಾನ್ ಫ್ಯಾಬ್ರಿಕ್ ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಲುಕ್ ಕೊಡ್ತಾ ಇತ್ತು ನೋಡಿದಾಗ, ಹಿಂಗಾಗಿ ಆರ್ಡರ್ ಮಾಡಿದ್ದೆ. ಪ್ಯಾಂಟ್ ಕೂಡ ಅಷ್ಟೇ ಪ್ಲಾಜೋ ಪ್ಯಾಂಟ್ ಆಗಿರೋದ್ರಿಂದ ತುಂಬಾ ಕಂಫರ್ಟೇಬಲ್ ಆಗಿ ಚೆನ್ನಾಗಿತ್ತು. ಆಮೇಲೆ ಇದಕ್ಕೆ ತೋಳಿಗೆ ಆಮೇಲೆ ಕೆಳಗಡೆ ಎಲ್ಲ ಲೇಸ್ ವರ್ಕ್ ಬಂದಿದೆ, ಬ್ಲ್ಯಾಕ್ ಕಲರ್. ನೋಡ್ಬೋದು ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಇದು. ಸಂಜೆ ಸಕ್ಕರೆ ಆರತಿ ಮಾಡಕ್ಕಂತ ಹೇಳಿ ಎಲ್ಲ ರೆಡಿ ಮಾಡಿ ಇಡಾತಿದ್ದೆ. ಅವ್ರು ತಂದಿದಂಥ ಮಂಡಕ್ಕಿನ ಒಂದು ಪ್ಲೇಟಲ್ಲಿ ಹಾಕಿ ಅದ್ರ ಮೇಲೆ ಸಕ್ಕರೆ ಗೊಂಬೆನ ಕೂಡಿಸಿ ಅದರಲ್ಲಿ ಪಂಚಾರ್ತಿ ಇಡ್ಬೇಕು, ಎರಡು ದೀಪ ಹಚ್ಚಿಟ್ಟು. ಹಾಗೆ ಇನ್ನೊಂದ್ ಕಡೆ ಒಂದ್ ಪ್ಲೇಟಲ್ಲಿ ಉಡಿ ಸಾಮಾನೆಲ್ಲಾನು ಇಟ್ಕೊಂಡು ರೆಡಿ ಮಾಡಬೇಕು. ಆ ಒಂದು ಬೆಸ್ತಣಿಗೆ ತೊಗೊಂಬಂದಿದ್ರು, ಹಾಗೆ ಒಂದು ಐದು ವೀಳ್ಯದೆಲೆ ಮತ್ತು ಐದು ಅಡಿಕೆ ಬೆಟ್ಟ, ಅರಿಶಿನ, ಕುಂಕುಮ, ಹಾಗೆ ಹಂಗ್ನೂಲ್ ತಗೊಂಬಂದಿದ್ರು. ಒಂದ್ ಹಂಗ್ನೂಲು ಆಕಿಗೆ ಹಾಕಾಕಂತ ಹೇಳಿ, ಇನ್ನೊಂದು ಉಡಿ ಒಳಗೆ ಇಡ್ಬೇಕು ಅಂತ ಹೇಳಿ ತಗೊಂಬಂದಿದ್ರು. ನೋಡ್ರಿ, ಈ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲಾ ಪದ್ಧತಿಗಳು ಕೂಡ ತುಂಬಾನೇ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಅವ್ರು ತಂದಿದಂತ ಅರಿಶಿನ ಕುಂಕುಮ ಎಲ್ಲಾನು ನಮ್ಮ ಅರಿಶಿನ ಕುಂಕುಮದ ಬಟ್ಲಲ್ಲಿ ಹಾಕಿಟ್ಟೆ, ಅದನ್ನ ಹಚ್ಚಬೇಕು ಅನ್ನೋ ಕಾರಣಕ್ಕೆ. ಹಾಗೆ ಅವ್ರು ತಂದಿದಂತ ಹೂವಿನ ದಂಡಿನೂ ಕೂಡ ಒಂದು ಪ್ಲೇಟಲ್ಲಿ ಹಾಕಿಟ್ಟೆ. ಸೊ ನೋಡ್ಬೋದು ಎಲ್ಲ ಕೂಡ ರೆಡಿ ಆಗೈತಿ.
ಫ್ರೆಂಡ್ಸ್, ನಾನಿವಾಗ ರೆಡಿ ಆಗಿದ್ದೀನಿ. ಸೊ ಇವಾಗ ಅದಿತಿನೂ ರೆಡಿ ಮಾಡೀನಿ. ಆರತಿ ಮಾಡಬೇಕು ಫಸ್ಟ್ ದೇವ್ರಿಗೆ ಬೆಳಗಿ, ಆ, ಆಮೇಲೆ ಆಕಿ ಗುಡಿ ತುಂಬೋದು ಅದೆಲ್ಲ ಐತಿ. ಆಕಿಗೆ ದಂಡಿ ಅದೆಲ್ಲ ಹಾಕಿ ಆಕಿ ಕೈಯಿಂದ ದೇವರಿಗೆ ಆರತಿ ಬೆಳಗಿಸೋಣಂತೆ.
ಆದಿಲಕ್ಷ್ಮೀ ದೇವಿಗೆ ಆರತಿಯ ಬೆಳಗಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ. ಗೌರ್ ಗೌರಂತ ಗಣಪತಿಯಂತ ಛತ್ರಗೊಂಬೆಂತ ಮುತ್ತಿನ ಮುಡಿಯಂತ ಹೋಗ್ಬರ ಗೌರವ ಸಾಗ್ಬರ ಸಿಗವ್ವ. ಗೌರಿ ಸಂದೆ ಅವಲಕ್ಕಿ ಅವಲಕ್ಕಿ ಹಾರಿ ಹೋಗ ಪಲ್ಲಕ್ಕಿ ಪಲ್ಲಕ್ಕಿ. ಒಂದ ದೀಪೆಟಿಗಿ ಹಚ್ಚೆನೆ ಗೌರಿ ರಾಯರಾಡೋದು ರಾದಿ ಬೀದ್ಯಾಗ, ಶೆಟ್ಟರಾಡೋದು ಪಟ್ಟನ್ ಸಾಲ್ಯಾಗ.
ಇಷ್ಟನಾ?
ಅಲ್ಲಿ ತುಳಸಿ ಮುಂದೆ ಬೆಳಗ್ ಬಾ.
ತುಳಸಿ ಮಂತ್ರ.
ಹ್ಮ್.
ಹ್ಮ್.
ಹಿಡಿ, ಹಿಡ್ಕೋ.
ನೋಡಿ, ಬರೀ ಸೀರೆ.
ಹ್ಞೂ,
ಇಲ್ಲಿ.
ಅಲ್ಲಿಡು ಅಷ್ಟು. ಇಡು, ಇದನ್ನು ತಗೊಂಡು ಅಲ್ಲಿಡು, ಅದು ತಟ್ಟೆ ಮೇಲೆ ಅಲ್ಲಿಡು, ಮ್ಯಾಗಿಡು. ಹಾಂ ಬಿಡು, ಹಾಂ ಬಿಡು, ಬಾ ನಡಿ ಒಳಗೆ ಬಾ. ಹಾಂ, ಬಂದು ತೆಗ್ದು ಹೋಗಿರ್ತಾರೆ ಹೇಳ್ರಿ.
ಚಲೋ ಐತಿ. ಮನ್ಯಾಗ ಆರತಿ ಮಾಡೋದು ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕಂತೇಳಿ ಹೊರಟ್ವಿ. ಅವಾಗೆಲ್ಲ ವಿಕ್ರಮ್ ಅವರು ಇಲ್ಲೇ ಹಾವೇರಿ ಒಳಗೆ ಕೆಲಸ ಮಾಡುವಾಗ ನಾವು ವಾರಕ್ಕೆ ಒಂದ್ಸರಿ ದಾನಮ್ ದೇವಿಗೆ, ಹಿರಣ್ ದೇವ್ರಿಗೆ ಯಾವ ದೇವ್ರಿಗೂ ತಪ್ಪಿಸ್ತಿದ್ದಿಲ್ಲ. ಎರಡು ಮೂರು ಸರಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಬಟ್ ಇವಾಗ ಹುಬ್ಳಿಗೆ ಹೊರಟಾಗಿಂದ ದೇವಸ್ಥಾನಕ್ಕೆ ಹೋಗೋದೇ ಆಗಿರ್ಲಿಲ್ಲ ಇಬ್ರು ಸೇರಿ. ಹಿಂಗಾಗಿ ಫಸ್ಟಿಗೆ ದಾನಮ್ ದೇವಿಗೆ ಬಂದ್ವಿ. ಪೂಜೆ ನಡೀತಾ ಇತ್ತು, ಸಂಜೆ ಪೂಜೆ. ಇಲ್ಲಿ ಪೂಜೆಗೆಲ್ಲ ನಿಂತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಕಾರ್ತಿಕ್ ಮಾಸ ಆಗಿರೋದ್ರಿಂದ ತುಂಬಾನೇ ಜನ ಕಾರ್ತಿಕ್ ಹಚ್ಚಾಕಂತ ಹೇಳಿ ಬರಾತಿದ್ರು. ಹಾಗೆ ಹುಣ್ಣಿಮೆ ಕೂಡ ಆಗಿರೋದ್ರಿಂದ ತುಂಬಾ ಜನ ಪುಟ್ ಪುಟ್ ಮಕ್ಕಳೆಲ್ಲರೂ ಸೀರೆ ಉಟ್ಕೊಂಡು ಬಂದಿದ್ರು. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ರು ಎಲ್ಲರೂನು.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮಗೆ ಬರುತ್ತೆ. So thanks for watching. Love you all. Bye.